ನಿಂದಯ್ಯ ಹರಿದ ಜೋಳಿಗೆ ಏಕತಾರಿ ತಂಬೂರಿ ತಾಳ ಹಾಡಿದ್ದು ನಾವಯ್ಯ. ಹಗಲಿನಲ್ಲಿ ಗುಡ್ಡದಲ್ಲಿ ಭಿಕ್ಷೆ ಬೇಡಿದವಯ್ಯ, ಜೋಳಿಗೆ ಬೇಕಾದಿಲ್ಲಯ್ಯ. ಹಗಲು ಹಗಲು ವೇಷವಯ್ಯ, ರಾಮಾಯಣ ಭಾರತವಯ್ಯ. ಆಟ ಪಾಠ ಬಯಲಾಟ ಹಗಲು ವೇಷವಯ್ಯ, ರಾಮಾಯಣ ಭಾರತವಯ್ಯ. ಶಂಖ ಚಕ್ರ ದಂಡೆ ದಂಡಿಗೆ ಗೋಪಾಲ ಪುಟ್ಟಯ್ಯ, ಬಾಲ ಸಂತೋಷಯ್ಯ. ಶಂಖ ಚಕ್ರ ಜಾತೆ ತಂಡಿಗೆ ಗೋಪಾಲ ಪುಟ್ಟಯ್ಯ, ಬಾಲ ಸಂತೋಷಯ್ಯ. ದೇವರ ಹೊತ್ತು ಕತೆ ಹೇಳಿದರು ತುತ್ತು ನಮಗಿಲ್ಲಯ್ಯ, ಹೊಟ್ಟೆಗೆ ಊಟಿಲ್ಲಯ್ಯ. ದೇವರ ಹೊತ್ತು ಕತೆ ಹೇಳಿದರು ತುತ್ತು ನಮಗೆ.
ರಾಜ್ಯಾಧ್ಯಕ್ಷರಾಗಿ ನಾನು ಮಾತಾಡ್ತಿರೋದ್ರೆ, ಈ ದಿನ ಒಳ ಮೀಸಲಾತಿ ಸಭೆ ಇತ್ತು. ಆ ಸಭೆಗೆ ಹೆಚ್ಚಿನ ಸಂಖ್ಯೆ ನಮ್ಮ ಸಮೂ ಸಮಾಜದ ಮುಖಂಡರು ಬಂದಿದ್ದಾರೆ. ಎಲ್ಲ ಜಿಲ್ಲಾ ಮುಖಂಡರಿಂದ ಹೆಚ್ಚಿನ ಸಂಖ್ಯೆ ಭಾಗವಹಿಸಿದ್ದಾರೆ. ಇದೇ ರೀತಿ ನಾಳಿನ ಕ್ಯಾಬಿನೆಟಲ್ಲಿ ನಡೀತಾ ಕ್ಯಾಬಿನೆಟಲ್ಲಿ ನಡೀತಾ ಇರುವ ಸಂಬ ಸಂಬ ಸಂದರ್ಭದಲ್ಲಿ ಏನಾದ್ರು ತೀರ್ಮಾನ ತಗೊಳ್ಳಿಲ್ಲ ಅಂದರೆ, ಒಳ ಮೀಸಲಾತಿ ಅಲೆಮಾರಿಗಳಿಗೆ ಐವತ್ತೊಂಬತ್ತು ಸಮುದಾಯ ಅಲೆಮಾರಿಗೆ ತಗೊಳ್ಳಿಲ್ಲ ಅಂದರೆ, ನೆಕ್ಸ್ಟ್ ನಾವು ಕಾನೂನು ರೀತಿ ಹೋರಾಟ ಮಾಡಲಾಗಿದೆ. ಒಂದು ಆಯೋಗ ಮತ್ತು ರಾಹುಲ್ ಗಾಂಧಿ ಭೇಟಿ ಮಾಡೋಕ್ಕೆ ಆಯೋಗನೂ ನಾವು ಮಾಡಲಾಗಿದೆ ಅಂತ ನಾನು ಇಷ್ಟು ಮಾತು ಮುಗಿಸ್ತೀನಿ ಅಂತ.
ಸರ್, ದಲಿತ ಸಮು- ಸಮುದಾಯಗಳು ಅವರು ಕೂಡ ನಿಮ್ಮ ಬೆಂಬಲ ನಿಂತ್ಕೋತೀವಿ ಅಂತ ಹೇಳ್ತಾರೆ.
ಬೆಂಬಲ ಇದ್ದಾರೆ ಇದ್ದಾರೆ ಸರ್.
ಅದು ಅವರು ಒಬ್ಬೊಬ್ಬರಾಗಿ ನಿಮ್ಮ ಸಂಪೂರ್ಣ ಸಹಾಯ ಸಹಕಾರ ಕೊಡ್ತಾರೆ ಈ ಟೈಮಲ್ಲಿ?
ಸಹಕಾರ ಕೊಡ್ತಾರೆ ಸರ್, ಕೊಡ್ತಾರೆ ಸರ್, ಕೊಡ್ತೀವಿ ಅಂತ ಹೇಳಿದ್ದಾರೆ ಅವರು
ಕೊಡ್ತೀವಿ.
ಇವತ್ತು ನಮ್ಮ ಜೊತೆಲಿದ್ದಾರೆ ಸರ್.
ಎಲ್ಲರೂ. ಇವತ್ತು ಜೊತೆಲೂ ನಮ್ಮ ಜೊತೆಲಿ.
Okay sir.
Thank you. ಅಂತೇಳಿ ಹಂದಿ ಜೋಗಿ ಸಂಘದ ರಾಜ್ಯ ಸಂಚಾಲಕರು ಮತ್ತೆ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಒಕ್ಕೂಟದ ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ವಿ. ಒಕ್ಕೂಟ ರಚನೆ ಮಾಡ್ಕೊಂಡಿದ್ವಿ. ದಯವಿಟ್ಟು ತಮ್ಮ ಮುಖಾಂತರ, ಮಾಧ್ಯಮ ಸ್ನೇಹಿತರ ಮುಖಾಂತರ ಈ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಸಮಾಜ ಕಲ್ಯಾಣ ಸಚಿವರಿಗೆ ಮತ್ತು ಕ್ಯಾಬಿನೆಟ್ ದರ್ಜೆ ಎಲ್ಲ ಸಚಿವರಿಗೂ ಕೂಡ ಈ ಮೂಲಕ ಮನವಿ ಮಾಡ್ಕೊಳ್ಳೋದು ಸರ್, ನಲವತ್ತೊಂಬತ್ತು ಅಲೆಮಾರಿ ಸಮುದಾಯಗಳು ಜೊತೆಗೆ ಅಸ್ಪೃಶ್ಯ ಅತಿ ಸೂಕ್ಷ್ಮ ಸಮುದಾಯಗಳು ಹತ್ತು, ಐವತ್ತೊಂಬತ್ತು ಸಮುದಾಯಗಳಿಗೆ ನಾಗಮೋಹನ್ ದಾಸ್ ಅವರು ಏನು ವರದಿ ಕೊಟ್ಟಿದ್ರು ಒಂದು ಪರ್ಸೆಂಟು, ಆ ಒಂದು ಪರ್ಸೆಂಟನ್ನು ಕಡಾಖಂಡಿತವಾಗಿ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಿ ಅನುಷ್ಠಾನಗೊಳಿಸ್ಕೊಡ್ಬೇಕು ಅಂತ ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ಒತ್ತಾಯ ಮಾಡ್ತೀವಿ ಸರ್ಕಾರಕ್ಕೆ. ಜೊತೆಗೆ ಕಾನೂನು ಹೋರಾಟಕ್ಕೆ ಹೋಗಬಾರ್ದು, ಸಮುದಾಯಗಳನ್ನ ನಿರ್ಣಯ ಮಾಡಿದೆ ಅಂತ ಮಾನವೀಯತೆ ಮನುಷ್ಯತೆ ಇದ್ದರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಉಪ ಉಪಮುಖ್ಯಮಂತ್ರಿಗಳು, ಸಮಾಜ ಕಲ್ಯಾಣ ಸಚಿವರಿಗೆ ದಯಮಾಡಿ ಒಂದು ಪರ್ಸೆಂಟನ್ನು ನಾವು ಕೊಟ್ಟು ನಮಗೆ ಬೇಕಂತ ಸಿಗಬೇಕಂತ ಸವಲತ್ತನ್ನು ಕೊಡಲೇಬೇಕು, ಕಡ್ಡಾಯ ಅಂತೇಳಿ ನಾವು ಈ ಮೂಲಕ ಆಗ್ರಹ ಮಾಡ್ತಾ ಇದ್ವಿ.
ಸರ್, ಈಗ ಸರ್, ಅದಕ್ಕೆ ಮುಂಚೆ ಈಗ ನಾಲ್ಕೈದು ದಿನದಿಂದ ಕೂಡ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿದ್ದಾರೆ ಈಗ ಒಂದು ಕಡೆ.
ಹೌದು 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 ಸರ್.
ಸೊ ಯಾರು ಸಚಿವರಾಗಲಿ ಅಧಿಕಾರಿ ವರ್ಗದವರ ಬಂದು ನಿಮ್ಮನ್ನ ಕಂಡಿದ್ದಾರೆ?
ಯಾವುದೇ ಕಾರಣಕ್ಕೂ ಯಾವ ಸಚಿವರು ಈ ಕಡೆ ಬಂದಿಲ್ಲ ಸರ್. ನಮಗೆ ಜೊತೆ ಜೊತೆಯಾಗಿರ್ತಕ್ಕಂಥವ್ರು ನಮ್ಮ ಎಡಬಲ ಸಮುದಾಯಗಳ ಲೀಡರ್ಗಳು ಮತ್ತು ಸಾಹಿತಿಗಳು, ಇವರುಗಳು ಮಾತ್ರ ನಮ್ಗೆ ಬೆಂಬಲವಾಗಿ ಸಮಾಜ, ನಾಗರಿಕ ಸಮಾಜ ಮತ್ತು ಮೊನ್ನೆ ಮಾಧ್ಯಮ ಸ್ನೇಹಿತರು. ಇವ್ರು ಬಿಟ್ಟರೆ ಸರ್ಕಾರ ವತಿಯಿಂದ ಯಾರೂ ನಮ್ಮನ್ನ ತಿರುಗಿ ನೋಡಿಲ್ಲ, ತಿರುಗಿ ನೋಡ್ತಾನೂ ಇಲ್ಲ ಅವರು. ಅವ್ರಿಗೆ ಬೇಕಾಗೂ ಇಲ್ಲ. ಇದು ನಾಯಿಗಿಂತ ಕಡೆಯ ಜೀವನ ನಮ್ಮ ಅಲ್ಮಾರಿಗಳದ್ದು. ಟೆಂಟಲ್ಲಿ ಗುಡ್ಸುಗಳಲ್ಲಿ ವಾಸ ಮಾಡ್ತಾ ಇದ್ವಿ, ಮೂರಾ ಬಟ್ಟೆಯಲ್ಲಿ ಇದ್ದೀವಿ ಸರ್. ನೀ ಇವತ್ತು ಮಳೆ ಬಂದಿದೆ, ನೀವು ತಾವೇ ನೋಡಿದ್ದೀರಿ. ಇವತ್ತು ಮಳೆಗಾಲದಲ್ಲಿ ನಿಂತು ನಾವು ಹೋರಾಟ ಮಾಡ್ತೀವಿ ಅಂದರೆ ಇದು ದಿನನಿತ್ಯದ ಕೆಲಸ, ವರ್ಷವೆಲ್ಲ ನಮ್ದು ಅದೇ ಕೆಲಸ ಆಗಿದೆ ಸರ್. ದಯಮಾಡಿ ನಾಗಮೋಹನ್ ದಾಸ್ ವರದಿ, ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಸರ್ಕಾರ ಒಂದು ಒಳ್ಳೆ ತೀರ್ಮಾನ ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಧನ್ಯವಾದ ಹೇಳ್ತೀವಿ ತಮ್ಮ ಮುಖಾಂತರ ಸರ್ಕಾರಕ್ಕೆ. ಮತ್ತು.